ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅಂದು ಪುಟಾಣಿ ಬೇಗನೆ ಮಲಗಿತ್ತು. ಹಬ್ಬದ ದಿನ ಕುಣಿದು ಕುಪ್ಪಳಿಸಿದ ಚೋಟುಗೆ ಬೇಗನೆ ನಿದ್ರೆ ಬಂದ್ಬಿಟ್ಟಿತ್ತು. ಮಗನು ಮಲಗಿರೋದು ನೋಡಿ ಮೆತ್ತಗೆ ಅವನ ಮೇಲೆ ಹೊದಿಕೆ ಹೊದಿಸಿ ಹೊರ ಬಂದಾಗ ಅವಳ ಕಣ್ಣಿಗೆ ಕಂಡಿತ್ತು ರಮಣಕಾಂತ್. ಅವರನ್ನ ನೋಡಿ, ಅವನು ನಿದ್ರೆ ಮಾಡ್ತಿದ್ದಾನೆ ಅಪ್ಪ, ನೀವು ಹೋಗಿ ಮಲಗಿ ಎಂದು ಅಲ್ಲಿಂದ ಹೋಗಬೇಕು. ಅವನು ಇದನ್ನು ಇಲ್ಲಿಗೆ ಬಿಡ್ತಾನೆ ಅನ್ಸುತ್ತಾ ಸರಿ. ಅವನು ಲಂಕಾಧಿಪತಿ ಮಗ, ನಾಳೆ ಎದ್ದಾಗ ಕೂಡ ಅವನ ಹಠ ಮುಂದುವರಿಸ್ತಾನೆ. ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಜೊತೆಗಿದ್ದಾಗ ಅವನಿಗೆ ಆಸೆ ಆಗಲ್ವಾ ಮಗಳೇ? ಅವನು ಎಷ್ಟೇ ಸ್ಟ್ರಾಂಗ್ ಇದ್ದರೂ ಅಪ್ಪ ಅಂತ ಬಂದಾಗ ಕುಗ್ಬಿಡ್ತಾನೆ. ಈಗಲೂ ಕಾಲ ಮಿಂಚಿಲ್ಲ. ಒಂದು ಮಾತು ಅಳಿಯಂದರಿಗೆ ನೀನು ನೀನಾಗೆ ಮಿಸ್ ಕಾಲ್ ಕೊಟ್ಟರೆ ಸಾಕು, ನೀನಿರೋ ಜಾಗಕ್ಕೆ. ಸುಮ್ಮನೆ ಆ ಪುಟ್ಟ ಮಗುವಿಗೆ ತಂದೆ ಇದ್ದರೂ ಇಲ್ಲದ ಶಿಕ್ಷೆ ಯಾಕೆ ಕೊಡ್ತಿದ್ಯಾ ಎಂದು ಬುದ್ಧಿ ಹೇಳಿದಾಗ, ಅಪ್ಪ ಅವ್ರಿಗೆ ನಾನು ಮುಖ್ಯ ಅಲ್ಲ, ಪ್ಲೀಸ್ ನೀವು ಈ ವಿಚಾರವನ್ನು ಬಿಟ್ಬಿಡಿ, ನನ್ನ ನಂಬರ್ ಬದಲಿಸಿದ್ದು ಆಯಿತು. ಈಗ ನನಗೆ ವಿರಾಜ್ ಸರ್ ನಂಬರ್ ಆಗಲಿ, ಅವ್ರು ಏನು ಮಾಡ್ತಿದ್ದಾರೆ ಏನಾಗಿದ್ದಾರೆ ಏನೂ ಗೊತ್ತಿಲ್ಲ, ಅದ್ಯಾವುದೂ ಬೇಕಿಲ್ಲ ನನಗೆ. ಚೋಟು ಬಗ್ಗೆ ಅವರಿಗೆ ಸಣ್ಣ ಸುಳಿವು ನಾನು ಕೊಡಲ್ಲ. ಅಕಸ್ಮಾತ್ ನೀವೇನಾದರೂ ಪ್ರಯತ್ನ ಪಟ್ಟರೆ ನಾನು ಇಲ್ಲೂ ಇರಲ್ಲ ಎಂದು ಅಲ್ಲಿಂದ ಹೋದ್ಲು. ಮಗಳ ಹಠ ಕಂಡು ಪಿಚ್ಚೆನಿಸಿತು ರಮಣಕಾಂತ್ಗೆ. ಅಷ್ಟು ಪ್ರೀತಿಸೋ ಗಂಡನ ಒಂದು ಸಣ್ಣ ಕೋಪದ ಮಾತಿಗೆ ಇವಳು ಇಷ್ಟು ದೊಡ್ಡ ಶಿಕ್ಷೆ ಕೊಡೋದು ಯಾವ ನ್ಯಾಯ? ನೀವೇನಾದರೂ ಪರಿಹಾರ ಕೊಡಬೇಕು ರಾಯರೇ. ಆ ಪುಟ್ಟ ಕಂದ ಅಪ್ಪನ ಜೊತೆಗಿದ್ರೆ ಇನ್ನಷ್ಟು ಆನಂದವಾಗಿ ಬೆಳೆಯೋದಿಲ್ವ? ಆ ಮಗು ಕಣ್ಣಲ್ಲಿ ಕೇಳಿದ್ದನ್ನು ಕಾಲಡಿಗೆ ತಂದು ನಿಲ್ಲಿಸುವ ತಂದೆ ಇದ್ದಾನೆ ಅಂತ ಯಾವಾಗ ತಿಳಿಯುತ್ತೆ ರಾಯರೇ ಎಂದು ತನ್ನಲ್ಲೇ ಹೇಳ್ಕೊಂಡು ಕಿಟಕಿಯಿಂದ ಕಾಣ್ತಿದ್ದ ಗಣಪತಿಯನ್ನು ನೋಡ್ತಾ, ಗಣಪ, ಮುಂದಿನ ವರ್ಷಕ್ಕಾದ್ರೂ ನಮ್ಮನೆಯ ಪುಟ್ಟ ಗಣಪತಿಗೆ ಅವನ ತಾಯಿ ತಂದೆ ಜೊತೆಗಿರೋ ಅವಕಾಶ ಕಲ್ಪಿಸಿ ಕೊಡ್ತೀರಾ ಎಂದು ಕೇಳಿದ್ರು. ತಕ್ಷಣ ಅವ್ರ ಕಣ್ಣಿಗೆ ಕಾಣದ ಹಾಗೆ ಗಣಪತಿ ಮೂರ್ತಿಯಿಂದ ಹೂ ಬಿದ್ದಿತ್ತು. ಹಾಗೆ ಕಿಟಕಿಯಿಂದ ತೋರಿ ಬರ್ತಿದ್ದ ಗಾಳಿಯಲ್ಲಿ ನಿಂತಿದ್ದ ವಿರಾಜ್ಗೆ ಮುಂಜಾನೆ ಯಾವಾಗ ಮೂಡುತ್ತೋ ಅಂತ ಕಾತುರ. ಅವನನ್ನೇ ನೋಡ್ತಿದ್ದ ಚಂದಿರನ ನೋಡ್ತಾ, ನೀನು ಯಾವಾಗ ಬೇಗ ಹೋಗಿ ಆ ಸೋ ಕಾಲ್ಡ್ ಸೂರ್ಯನ ಕಳಿಸೋದು? ಸ್ವಲ್ಪ ಬೇಗ ಹೋಗ್ಬೇಕಲ್ವಾ? ನಿನ್ಗೇನೋ ತಲೆನೋವು ಜ್ವರ ಅಂತ ಯಾವ ರೋಗ ಬರಲ್ವಾ? ರೆಸ್ಟ್ ಬೇಕು ಅನ್ಸೋದೇ ಅಲ್ವಾ? ಸ್ವಲ್ಪ ಬೇಗ ಹೋಗಿ ರೆಸ್ಟ್ ಮಾಡು. ಹಾಗೆ ಆ ಸೂರ್ಯನಿಗೆ ನಿದ್ರೆ ಮಾಡಿ ಸಾಕು, ಬೇಗ ಬಾ ಅಂತ ಈ ಕಡೆ ಕಳಿಸು. ನನಗೆ ನನ್ನ ಮಂಡೋದ್ರಿನ ನೋಡಬೇಕು, ಅವಳ ಜೊತೆಗೆ ಮಾತಾಡಬೇಕು ಅಂತ ಆಸೆ ಆಗ್ತಿದೆ. ಅವಳ ತಲೆ ಇಲ್ಲದ ಆಣೆ ಪ್ರಮಾಣದ ಕಾರಣ ಅವಳಿಂದ ಇಷ್ಟು ವರ್ಷ ದೂರ ಇದ್ದೀನಿ. ಅವಳಾಗಿ ಅವಳ ಕಣ್ಣಿಗೆ ಬಿದ್ದಾಗಿದೆ, ಇನ್ನು ದೂರ ಇರೋದು ಅಸಾಧ್ಯ. ಬೇಗ ಕಾಂಟ್ರಾಕ್ಟ್ಗೆ ಸೈನ್ ಹಾಕಿಸ್ಕೊಂಡು ನನ್ನವಳನ್ನು ನನ್ನ ಮನೆ ಸೇರೋ ಹಾಗೆ ಮಾಡ್ಕೋಬೇಕಿದೆ ನಾನು
ಎಂದು ಹೇಳ್ಕೊಳ್ತಾ,
ನಾಳೆ ಯಾವಾಗಾಗುತ್ತೋ ಬೇಗ ಮಲ್ಗು ವಿರಾಜ್, ಆಗ ಬೇಗ ಬೆಳಿಗ್ಗೆ ಆಗತ್ತೆ. ಎಸ್
ಎಂದ್ಕೊಂಡು ಹಾಸಿಗೆ ಮೇಲೆ ಮಲಗಿದವ,
ಹೇ ಮಂಡು, ಮತ್ತೆ ಲಂಕಾಧಿಪತಿ ಕಾಟ ಶುರುವಾಗತ್ತೆ ನಿನಗೆ, ಅಡ್ಜಸ್ಟ್ ಮಾಡ್ಕೊ ಬಂಗಾರಿ
ಎಂದುಕೊಂಡ. ಅವಳ ಜೊತೆಗೆ ಮಲಗ್ತಿದ್ದ ಆ ದಿನಗಳೆಲ್ಲ ನೆನಪಾದ್ವು. ಅವಳೊಂದಿಗೆ ಮಲಗಿದಾಗ ಅವನಿಗೆ ಪರಿವೇ ಇಲ್ಲದ ನಿದ್ರೆ ಬರ್ತಿದ್ದ ದಿನಗಳನ್ನು ನೆನೆದಾಗ ನಿದ್ರೆ ತನ್ನಷ್ಟಕ್ಕೆ ಆವರಿಸಿತು.
ಮಾರನೇ ದಿವಸ ಸಿರಿ ಬೇಗನೆ ಎದ್ದು ಮನೆ ಕೆಲಸ ಮುಗಿಸಿ ಅಡುಗೆ ಮಾಡಿಟ್ಟು ಚೋಟುನ ನೋಡಲು ಹೋದರೆ ಅವನು ಎಂದಿನಂತೆ ಕಾಣಿಸ್ತಿರ್ಲಿಲ್ಲ. ಎಲ್ಲೆಂದು ನೋಡುವಾಗ ಮಾಮನ ಜೊತೆಗೆ ಈಚೆ ಹೋಗಿ ಚಾಕಿ ಹಿಡಿದು ಐಸ್ ಕ್ರೀಮ್ ತಿಂತ ಬಂದಿದ್ದ. ಮುದ್ದು ಮುದ್ದು ಕೆನ್ನೆಗೆ ಗಲ್ಲಕ್ಕೆ ಮೂಗಿಗೆಲ್ಲ ಚೂರು ಚೂರು ಐಸ್ ಕ್ರೀಮ್ ಆಗಿದ್ರಿಂದ ಮತ್ತಷ್ಟು ಮುದ್ದಾಗಿ ಕಾಣಿಸ್ತಿದ್ದ ಪುಟ್ಟ ರಾವಣ. ವಿದ್ಯುತ್, ಇವನಿಗೆ ಬೆಳಿಗ್ಗೆ ಬೆಳಿಗ್ಗೆನ ಐಸ್ ಕ್ರೀಮ್ ಕೊಡಿಸ್ಬೇಡ ಅಂತ ಹೇಳಿಲ್ವಾ ನಿಂಗೆ, ಶೀತ ಆಗತ್ತೆ ಎಂದು ಗುಡುಗುತ್ತಾ ಬರುವ ಸಿರಿ, ಚೋಟು ಐಸ್ ಕ್ರೀಮ್ ಕೊಡಿಲಿ ಎಂದು ಕೈ ಚಾಚಬೇಕು. ಮಾಮನ ಹಿಂದೆ ಅವಿತು, ಮಾಮು ಐಸ್ ಕ್ರೀಮ್ ಬೇಕು ನನಗೆ ಎಂದ. ಅಕ್ಕ, ಅವನಿಗೆ ಐಸ್ ಕ್ರೀಮ್ ಇಷ್ಟ, ಬಿಟ್ಬಿಡು. ಅದಲ್ಲದೆ ಇವತ್ತು ಚೋಟು ಮರಿ ಸ್ಕೂಲಿಗೆ ಹೋಗ್ತಿಲ್ವಲ್ಲ, ನಾನು ಅವನು ಮುಂಬೈನಲ್ಲಿರೋ ಎಲ್ಲ ಗಣೇಶ ನೋಡೋಕೆ ಹೋಗ್ತಾ ಇದ್ದೀವಿ, ಹೊರಗಡೆ ಬಿಸಿಲಿದೆ, ಶೀತ ಆಗೋದಿಲ್ವೇ ಎಂದ ವಿದ್ಯುತ್. ರಜೆ ಹಾಕ್ಸಿ ಗಣೇಶ ನೋಡ್ಬೇಕ ಅವನು ಎಂದು ಸಿರಿ ಕೇಳುವಾಗ ಅವಳ ಮೊಬೈಲ್ಗೆ ಕರೆ ಬಂತು. ಯಾರೆಂದು ನೋಡಲು ರಮ್ಯಾ. ಸಿರಿಗೆ ಬಸ್ ತಡವಾದ ಕಷ್ಟ ಎಂದು ಅವಳೇ ಗಾಡಿ ಹಿಡಿದು ಬಂದಿದ್ಲು ಡ್ರಾಪ್ ಕೊಡೋಕೆ. ಹಾ ರಮ್ಯಾ ಬಂದೆ, ಎರಡು ನಿಮಿಷ ಎಂದವಳೆ, ರಮ್ಯಾ ನನಗೆ ಡ್ರಾಪ್ ಮಾಡ್ತಾಳಂತೆ, ನಾನು ಹೊರಟೆ ಮತ್ತೆ ಎಂದು ಪುಟಾಣಿ ಕಡೆ ನೋಡಿ, ಮಾಮನ್ಗೆ ಜಾಸ್ತಿ ಕಾಟ ಕೊಡಬಾರ್ದು ಚೋಟು, ಅದು ಬೇಕು ಇದು ಬೇಕು ಅಂತ ಟ್ಯಾಕ್ಸ್ ಹಾಕಿದ್ರೆ ಬಾವಿಗೆ ಎತ್ತಾಕ್ಬಿಡ್ತೀನಿ ನಿನ್ನ ಎಂದಳು. ಅವನಂತೂ ತುಟಿ ಮಡಚಿ ಅಮ್ಮನನ್ನು ಗುರಾಯಿಸ್ತಿದ್ದ. ಎಂಥವ್ರಿಗಾದ್ರೂ ಅವನನ್ನು ಮುದ್ದಾಡೋ ಆಸೆ ಆಗತ್ತೆ, ಇನ್ನು ಸಿರಿಗಾಗಲ್ವಾ? ಹಾಗೆ ಹೇಳಿ ಹತ್ರ ಬರಬೇಕು, ಮತ್ತೆ ಮಾಮು ಹಿಂದೆ ಔತ್ಕೊಂಡ. ಮಾಮು ನಾನಿನ್ನೂ ಅವ್ರ ಜೊತೆಗೆ ಟೂ ಅಂತ ಹೇಳಿ ಎಂದ. ಆ ಮಾತಿಗೆ ಅಲ್ಲೇ ಇದ್ದ ರಮಣಕಾಂತ್ ಕೊಂಚ ಕೆಮ್ಮುತ್ತಾ ಮಗಳಿಗೆ ಎಚ್ಚರಿಸಿದ್ರು, ಈ ಸ್ಟ್ರೈಕ್ ಇಲ್ಲಿಗೆ ನಿಲ್ಲಲ್ಲ ಎಂದು. ಸಿರಿಗೆ ಕೋಪ ಬಂತು. ದ್ಯೂತ್, ಇವಂದು ಅತಿ ಆಯಿತು, ಟೂ ಬಿಡ್ತಾನಂತೆ ಟೂ. ಆಯಿತು, ನಾನು ನೋಡ್ತೀನಿ ಎಷ್ಟು ದಿನ ಟೂ ಬಿಡ್ತಾನು, ಮಕ್ಳಿಗೆ ಇಷ್ಟು ಹಠ ಒಳ್ಳೇದಲ್ಲ ಎಂದಾಗ, ದೊಡ್ಡವ್ರಿಗೂ ಹಠ ಕೆಟ್ಟದ್ದೇ ಮಗಳೇ ಎಂದರು ರಮಣಕಾಂತ್. ಅಪ್ಪನ ಕಡೆಗೆ ದುರುಗುಟ್ಟಿ ಮತ್ತೆ ಪುಟಾಣಿ ಕಡೆ ನೋಡ್ತಾ, ಈಗ ಕೆಲಸ ಇದೆ, ಆಮೇಲೆ ಬಂದು ವಿಚಾರಿಸ್ತೀನಿ ಚೋಟ ರಾವಣನ ಎಂದವಳೆ ಬಾಗ್ಲ ಕಡೆಗೆ ಹೋಗುವಂತೆ ಹೋಗಿ ಮಾಮನ ಹಿಂದಿದ ಪುಟಾಣಿಯನ್ನು ಮೆಲ್ಲಗೆ ಹಿಡಿದು, ಮೊಮ್ಮ ಜೊತೆಗೆ ಟೂ ಬಿಡ್ತೀಯ ಚೋಟು, ಟೂ ಬಿಡ್ತೀಯಾ ಎಂದು ಕೇಳ್ತಾ ಕೇಳುತ್ತಲೇ ಮುದ್ದಾಡಿ, ಬಾಯ್ ಬಂಗಾರ ಎಂದು ಕೆನ್ನೆಗೆ ಮುತ್ತಿಟ್ಟು ಮಾಮನ ಕೈಗೊಪ್ಪಿಸಿದಾಗ ಚೋಟು ಅಮ್ಮ ಕೊಟ್ಟ ಮುತ್ತನ್ನೆಲ್ಲ ಕೈಯಲ್ಲಿ ಒರೆಸಿಕೊಳ್ತಾ ಮೂತಿ ಉಬ್ಬಿಸಿ ಮಾಮನ ಕೊರಳಿಗಪ್ಪಿದ. ಅವನ ತುಂಟ ತರಲೆ ಕಂಡು ನಗು ಬಂತು ಸಿರಿಗೆ. ಓ, ಮೊಮ್ಮ ಕೊಡೋ ಮುತ್ತು ಒರ್ಸ್ಕೊಳ್ತೀಯಾ, ಇದೇ ನಿಂಗೆ ಸಂಜೆ ಎಂದು ವಿದ್ಯುತ್ ಕಡೆ ನೋಡಿ, ದ್ಯುತ್ ಹುಷಾರು, ಗಣೇಶ ಕೂರ್ಸೋ ಜಾಗದಲ್ಲಿ ಜಾಸ್ತಿ ಜನ ಇರ್ತಾರೆ, ಇವನ್ ಬೇರೆ ತರಲೆ, ಅದಲ್ಲದೆ ಇದು ನಮ್ಮ ಊರಲ್ಲ, ಇಲ್ಲಿ ನಮ್ಮವರು ಅಂತೂ ಯಾರೂ ಇಲ್ಲ, ಎಚ್ಚರಿಕೆ ಇರಲಿ ಎಂದು ಎಚ್ಚರಿಸಿದ್ಲು. ಅಮ್ಮ ಹೋಗೋದೇ ನೋಡ್ತಿದ್ದ ಪುಟಾಣಿ ಅವಳು ಇವನ್ ಕಡೆ ನೋಡಿದ್ರೆ ಸಾಕು ಮತ್ತೆ ಮಾಮನ ಕೋಳಿಗಪ್ಪುತ್ತಿದ್ದ. ಅವನ ಚೇಷ್ಟೆ ನೋಡಿ ಸಿರಿ ನಗು ನಗುತ್ತಾ ರಮ್ಯಾ ಜೊತೆಗೆ ಹೊರಟಳು. ಸಿಂಹಾದ್ರಿ ಫ್ಯಾಷನ್ ಟೆಕ್ನಾಲಜಿ ಅಂತ ಬರೆದಿದ್ದ ಹೆಸರಿನ ಬೋರ್ಡ್ ಕಳಚಿ ಎಲ್ ಪಿ ಫ್ಯಾಷನ್ ಟೆಕ್ನಾಲಜಿ ಎಂದು ಹೊಸ ನಾಮಕರಣದ ಬೋರ್ಡ್ ಸೃಷ್ಟಿಯಾಗಿತ್ತು. ಅಲ್ಲಿದ್ದ ಕೆಲಸಗಾರರಿಗೆ ಈ ಹೊಸ ಹೆಸರು ಹೊಸ ಅನುಭವ ಕೊಟ್ಟರು. ಯಾಕೆ ಎಂದು ಪ್ರಶ್ನೆ ಮಾಡುವ ಧೈರ್ಯ ಯಾರಿಗುಂಟು?
ಅದು ಲಂಕಾಧಿಪತಿಯ ಇಚ್ಛೆ. ವಿರಾಜ್ ಸಿಂಹಾದ್ರಿ ಮುಖದಲ್ಲಿ ನಾಲ್ಕು ವರ್ಷದ ನಂತರ ಮತ್ತೆ ಹಿಂದಿನ ಕಳೆ ವಾಪಸ್ಸಾಗಿತ್ತು. ಅದೇನೋ ಹೊಳಪು ಹೆಚ್ಚಾಗಿತ್ತು ಅವನ ಮುಖದಲ್ಲಿ. ಆ ಸೂಟ್ ಇವನಿಗೆ ಸೂಟಾಗುವಂತೆ ಕಂಡ್ರೆ ಅವನ ಗುಳಿಕೆನ್ನೆಯಲ್ಲಿ ಸಿಕ್ಕಿ ಬೀಳುವ ಹುಡುಗಿರ ಎಣಿಕೆ ಎಂದು ಮತ್ತಷ್ಟು ಹೆಚ್ಚಾಗೋದ್ರಲ್ಲಿ ಡೌಟ್ ಇಲ್ಲ ಅನ್ಸಿತ್ತು ದಿಗಂತ್ಗೆ. ನೆವಿ ಬ್ಲೂ ಸೂಟ್ ಧರಿಸಿ ಅದಕ್ಕೆ ಹೋಲುವ ಟೈ ಬೂಟ್ಸ್ ಹಾಕೊಂಡು ತಯಾರಾದವನು ಕೂದಲಿಗೆ ಜೆಲ್ ಹಾಕಿ ತನ್ನಿಷ್ಟದಂತೆ ಕೂರಿಸ್ಕೊಂಡು, ದಿಗಂತ್ ಎಲ್ಲ ರೆಡಿ ಇದೆ ತಾನೆ ಎಂದ. ಬಾಸ್ನ ನೋಡ್ತಾ ದಿಗಂತ್ ಕಿವಿ ಮಂಕಾಗಿತ್ತು. ದಿಗಂತ್ ಎಂದು ಆವಾಜ್ ಹಾಕಿದಾಗ ಆ ಬಾಸ್ ಎಲ್ಲ ರೆಡಿ ಇದೆ, ನೀವು ಹೇಳಿದಾಗೆ ಮೇಡಮ್ನ ಮೇಲೆ ಟಾಪ್ ರೂಮಿಗೆ ಕರ್ಕೊಂಡು ಬಂದು ಕೂರಿಸಿ ಕಂಪ್ನಿ ರೂಲ್ಸ್ ರೆಗ್ಯುಲೇಷನ್ಸ್ನ ಲೈಟಾಗಿ ಹೇಳಿ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕಿಸ್ಕೊಳ್ತೀನಿ ಎಂದ. ಗುಡ್. ಮತ್ತು ಮಂಡೋದರಿಗೆ ನನ್ನ ಆಫೀಸ್ ಅದು, ನಾನೇ ಬಾಸ್ ಅಲ್ಲಿ ಅನ್ನೋ ಸಣ್ಣ ಅನುಮಾನ ಕೂಡ ಬರಬಾರ್ದು ಎಂದು ಎಚ್ಚರಿಸಿದ. ಶೋರ್ ಬಾಸ್ ಎಂದ. ಅವಳು ಬರೋ ಮುಂಚೆ ನಾನು ಅಲ್ಲಿರಬೇಕು, let's go ಎಂದವನು ಸಿರಿ ಹಾಕಿದ್ದ ರಿಂಗ್ ನೋಡ್ಕೊಳ್ತಾ, ಬಂಗಾರಿ ಇವತ್ತು ನನ್ನ ನಿನ್ನ ಭೇಟಿ ಖಚಿತ. ನೀನಾಗಿ ನೀನು ನನ್ನ ಲೈಫ್ಗೆ ಬರೋದಿಲ್ಲ ಅಂತ ಗೊತ್ತು ನನಗೆ, ಅದಕ್ಕೆ ನಾನೇ ಇನ್ವಿಟೇಷನ್ ಕೊಟ್ಟು ಕರೆಸ್ಕೊಳ್ತಾ ಇದ್ದೀನಿ. ಗೊತ್ತಲ್ವಾ, ಲಂಕಾಧಿಪತಿ ಬುದ್ಧಿನೇ ಹಾಗೆ, ಮಾತು ಮೀರಲ್ಲ ಗುರಿ ಮರೆಯಲ್ಲ ಎಂದ್ಕೊಂಡು ನಡೆದ. ಅವ್ರು ಹೇಳಿದ್ದು ಇಲ್ಲ ರಮ್ಯಾ ಎಂದು ಸಿರಿ ಹೇಳುವಾಗ, ಇಲ್ಲ ಇಲ್ಲಿ ಎಲ್ ಪಿ ಫ್ಯಾಷನ್ ಟೆಕ್ನಾಲಜಿ ಯಾವುದು ಇಲ್ವಲ್ಲೇ, ಗೂಗಲ್ ಮಾಡಿದ್ರು ಏನೂ ತೋರಿಸ್ತಿಲ್ಲ ಎಂದ್ಲು ರಮ್ಯಾ ಮೊಬೈಲ್ ನೋಡ್ತಾ. ಅದು ಅವರು ಹೇಳಿದ್ರು ಅವ್ರದ್ದು ದೊಡ್ಡ ಕಂಪ್ನಿ ಅಲ್ಲ, ಅದಕ್ಕೆ ಮೋಸ್ಟ್ಲಿ ಗೂಗಲ್ನಲ್ಲಿ ಇಲ್ವೇನೋ ಎಂದ್ಲು ಸಿರಿ. ಹ್ಞೂ ಸರಿ, ಇಲ್ಲೇ ಎಲ್ಲಾದರೂ ಇರಬೇಕು, ಬಾ ನೋಡೋಣ ಎಂದು ಗಾಡಿ ಪಕ್ಕಕ್ಕಾಕಿ ನಡ್ಕೊಂಡೇ ಹುಡುಕಲು ಶುರು ಮಾಡಿದ್ರು. ಅಲ್ಲಿ ಯಾರನ್ನೇ ಕೇಳಿದ್ರು ಅವ್ರಿಗೆ ಗೊತ್ತಿಲ್ಲ ಅಂತಲೇ ಹೇಳ್ತಿದ್ರು. ಯಾಕಂದರೆ ಆ ಹೆಸರಿನ ಬಿಲ್ಡಿಂಗಲ್ಲಿ ಇದ್ರೆ ತಾನೇ, ಇವತ್ತೇ ಅಲ್ವಾ ಸೃಷ್ಟಿಯಾಗಿರೋದು. ಹಾಗೆ ನಡೆದು ಬರ್ತಾ ಯಾರೋ ಒಬ್ಬ, ಮೇಡಮ್ ಏನಾದರೂ ಹುಡುಕ್ತಾ ಇದ್ದೀರಾ ಎಂದು ಕೇಳಿದ. ಹೌದು ಎಂದು ರಮ್ಯಾ ಹೇಳ್ತಾ ಅವನ ಕಡೆ ತಿರುಗಿದ್ದೇ ತಡ, ಅವನ ಕಣ್ಗೆ ಅವಳು ಪ್ಯಾಂಟ್ ಹಾಕಿರೋ ಏಂಜಲ್ ರೀತಿಯೇ ಕಂಡಿದ್ಲು. ಅವನ ಹಾರ್ಟ್ನಲ್ಲಿ ಹಾರ್ಟಲ್ಲಿರೋ ಹಾರ್ಮೋನಿಯಂ ಟ್ಯೂನು ಹಾಕಿದ್ದೆ ರೂವಾರು ಸಾಂಗ್ ಹಾಗೆ ಕೇಳ್ತಾ ಶುರುವಾಗಿತ್ತು. ರಮ್ಯಾ ಕೂಡ ನೋಡಲು ಸುಂದರವಾದ ಹುಡುಗಿ, ಹೆಚ್ಚು ತೆಳ್ಳಗೂ ಅಲ್ಲ ದಪ್ಪಗೂ ಅಲ್ಲದ ಹುಡುಗಿ. ಹೆಚ್ಚು ಮಾಡ್ರನ್ ಬಟ್ಟೆಗಳನ್ನೇ ಆಯ್ಕೆ ಮಾಡಿದ್ರೂ ಯಾವುದೂ ಕೆಟ್ಟದಾಗಿ ಕಾಣುವಂಥದ್ದೇನಲ್ಲ. ಎಷ್ಟೇ ಮಾಡ್ರನ್ ಆಗಿದ್ರೂ ಹ್ಯಾಂಗ್ಔಟ್ ಮೂರೊತ್ತು ಸುತ್ತುತ್ತಾ ತಿರುಗುತ್ತಾ ಪಬ್ಬು ಗಿಬ್ಬು ಸುತ್ತುವ ಹುಡುಗಿಯಂತೂ ಅಲ್ವೇ ಅಲ್ಲ. ಸಿರಿ ಫ್ರೆಂಡ್ ಅಂದರೆ ಕೇಳಬೇಕಾ, ಅಪ್ಪಟ ಗುಣವಂತೆ ಆಗಿರಲೇಬೇಕಲ್ವಾ, ಅಷ್ಟೇ ಮುದ್ದಾಗಿ ಕೂಡ ಇದ್ಲು. ಹಲೋ ಮಿಸ್ಟರ್, ಏನು ಸಿಂಗಲ್ ಹುಡುಗಿ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ ಅಂತ ನೋಡ್ಕೊಂಡಿರೋ ಪ್ಲ್ಯಾನಾ? ಸಿಂಗಲ್ ಇರಬಹುದು, ಆದರೆ ರೋಡ್ ರೋಡ್ಗೆ ಸಿಗೋ ಪಾಗಲ್ಗಳನ್ನು ನೋಡ್ಕೊಂಡು ಕೂರುವಷ್ಟು ಫ್ರೀ ಇಲ್ಲ. ಎಲ್ ಪಿ ಫ್ಯಾಷನ್ ಟೆಕ್ನಾಲಜಿ ಗೊತ್ತಾ? ನಿಂಗೆಲ್ಲಿಂದ ಗೊತ್ತಿರುತ್ತೆ ಬಿಡು. ಬೀದಿಯಲ್ಲಿ ಸುತ್ತೋ ಹುಡುಗಿರನ್ನ ಹಲ್ಕಿಂಚ್ಕೊಂಡು ನೋಡೋ ನಿಮ್ಮಂಥವ್ರಿಗೆ ಬಿಲ್ಡಿಂಗ್ ಎಲ್ಲಿಂದ ಕಣ್ಣಿಗೆ ಬೀಳಬೇಕು ಎಂದು ಸಿರಿ ಕೈ ಹಿಡಿದು ಮುಂದೆ ಹೋಗಬೇಕು ರಮ್ಯಾ. ಹೀಗೆ ಸೀದಾ ಹೋಗಿ ಲೆಫ್ಟ್ ತಗೊಂಡ್ರೆ ಎದುರಿಗೆ ದೊಡ್ಡ ಬೋರ್ಡ್ ಇದೆ, ಬೇಕಿದ್ರೆ ಟೆಸ್ಟ್ ಮಾಡ್ಕೊಳ್ಳಿ ಎಂದವನು ಹಾಗೆ ಹತ್ರಕ್ಕೆ ಬಂದು ಕಣ್ಣಿಗಾಕಿದ್ದ ದೊಡ್ಡ ಕೂಲಿಂಗ್ ಗ್ಲಾಸ್ ಸರಿ ಮಾಡ್ಕೊಳ್ತಾ ಅಂಟಿಸ್ಕೊಂಡಿದ್ದ ಗಡ್ಡದಲ್ಲಿ ಕೈಯಾಡಿಸ್ತಾ,
ಎಲ್ಲ ಹುಡುಗಿರು ಪೋಲಿಗಲ್ಲೇ ಆಗಿರಲ್ಲ ಮೇಡಮ್, ಡೀಸೆಂಟಾಗೂ ಇರ್ತಾರೆ. ನಿಮ್ಮಂಥ ತಲೆಕೆಟ್ಟ ಹೆಣ್ಮಕ್ಳ ಕಣ್ಗಳಿಗೆ ಎಲ್ಲರೂ ಕಳ್ಳನ ಮಕ್ಳಿಗೆ ಹಾಗೆ ಕಂಡ್ರೆ ನಮ್ಮ ತಪ್ಪಲ್ಲ ಎಂದವನು, ಇಷ್ಟಕ್ಕೂ ಹುಡುಗಿರು ನೋಡಿದರೆ ಚೆನ್ನಾಗಿರೋ ಹುಡುಗಿರನ್ನ ನೋಡ್ತಾರೆ, ನಿಮ್ಮಂಥ ಖರಾಬಾಗಿರೋ ಹುಡುಗಿರನ್ನ ಯಾಕೆ ನೋಡ್ತಾರೆ? ನಿಮ್ಮ ಮುಖಾನ ಕನ್ನಡಿಯಲ್ಲಿ ಸ್ವಲ್ಪ ರಿಂಗ್ ಲೈಟ್ ಹಾಕಿ ಕ್ಲೋಸ್ ಅಪ್ನಲ್ಲಿ ನೋಡ್ಕೊಳ್ಳಿ, ಈ ಫೇಸಿಗೆ ಸಣ್ಣ ಸೊಳ್ಳೆನೂ ಬೀಳಲ್ಲ ಎಂದು ಹೋದ. ಸಿರಿಗೆ ಸಣ್ಣ ನಗುವೇ ಬಂದಿತ್ತು, ಆದರೂ ತಡ್ಕೊಂಡ್ಲು. ರಮ್ಯಾಗೆ ಅವನ ಮಾತು ಕೇಳಿ ಸಿಟ್ಟು ನೆತ್ತಿಗೇರಿತು. ಹೇ ನಿಂತ್ಕೊಳ್ಳೋ, ನನ್ನ ಖರಾಬಾಗಿರೋ ಬ್ಯೂಟಿ ಅಂತ್ಯಾ ಎಂದು ಅವನ ಕಡೆಗೆ ಹೋಗಬೇಕು. ರಮ್ಯಾ ಈಗಲೇ ತಡ ಆಯಿತು ಬಾರೆ ಎಂದು ಸಿರಿ ಅವಳನ್ನ ಕರ್ಕೊಂಡು ಹೋದ್ಲು. ಅವ್ರು ಹೋಗೋದೇ ನೋಡ್ದ ಮರದ ಹಿಂದೆ ತನ್ನ ಗಡ್ಡ ತೆರೆದು ನಗುವ ದಿಗಂತ್, ಒಂಥರ ಚೆನ್ನಾಗಿದ್ದಾಳೆ, ಅರೆ ಫಸ್ಟ್ ಮೀಟಲ್ಲೇ ಆಗಲ್ಲ ಅಂದ್ಬಿಟ್ಲಲ್ಲ ಎಂದ್ಕೊಂಡವ ತನ್ನ ಬಾಸ್ಗೆ ಕರೆ ಮಾಡಿ, ಬಾಸ್ ಈಗ ಬಿಲ್ಡಿಂಗ್ ಕಡೆ ಕಳಿಸ್ದೆ, ನಾನು ಹಿಂದೆ ಗೇಟ್ನಿಂದ ಬಂದು ಅವರನ್ನು ಪಿಕ್ ಮಾಡ್ತೀನಿ ಎಂದು ಅಪ್ಡೇಟ್ ಕೊಟ್ಟು ಓಡಿದ. ಕ್ಷಣ ಕ್ಷಣಕ್ಕೂ ವಿರಾಜ್ಗೆ ಗಾತ್ರ ಹೆಚ್ಚುತ್ತಿತ್ತು. ಐಸು ಇದೇ ಬಿಲ್ಡಿಂಗ್ ಎಂದು Ramya L P fashion technology ಎಂದು ಬರೆದಿದ್ದ ಬೋರ್ಡ್ ಕಡೆ ನೋಡಿ ಹೇಳಿದಾಗ ಸಿರಿ ಮೊಗ ಅರಳಿತು. ಹಬ್ಬ ಸಿಕ್ತು ರಮ್ಯಾ, ಯಾಕೋ ಒಂಥರ ಭಯ ಆಗ್ತಿದೆ ಕಣೆ ಎಂದ್ಲು. ಭಯ ಯಾಕೆ ಅಂತ ಲಂಕಾಧಿಪತಿ ಆಫೀಸ್ನಲ್ಲಿದ್ದು ಜಯಿಸ್ತೋಳ್ ನೀನು, ಹೆದ್ರೋದ್ ಬಿಟ್ಟು ಧೈರ್ಯವಾಗಿ ಮುನ್ನುಗ್ಗು ಎಂದು ಹೇಳುವಾಗ ಹಲೋ ಸಿರಿ ಮೇಡಮ್ ಎನ್ನುತ್ತಾ ಗೇಟ್ ಬಳಿ ಓಡೋಡಿ ಬಂದನು ದಿಗಂತ್. ಅವನನ್ನು ನೋಡಿದ ಸಿರಿ ನಮಸ್ತೆ ಎಂದಳು. ಅವನನ್ನು ನೋಡಿದ ರಮ್ಯಾ ಮಾತ್ರ ಈ ಪರ್ಸ್ನಾಲಿಟಿ ಆಗಲೇ ಸಿಕ್ಕಿದ ಪಾಗಲ್ ಪರ್ಸ್ನಾಲಿಟಿ ಎರಡೂ ಕೂಡ ಮ್ಯಾಚ್ ಆಗ್ತಿದ್ಯಲ್ಲ ಎಂದು ಲೆಕ್ಕಾಚಾರ ಹಾಕ್ತಿದ್ಲು. ಮುಂದೆ ಹಾಗಾದ್ರೆ ಈಗ ಯಾವ ಡೌಟ್ ಇಲ್ಲದೆ ದಿಗಂತು ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಳ್ತಾನ? ಮಾಡಿಸ್ಕೊಂಡ್ಮೇಲೆ ಎಲ್ ಪಿನೇ ಅಲ್ಲಿರೋ ಬಾಸ್ ಅಂತ ನಮ್ಮ ಸಿರಿಗೆ ಗೊತ್ತಾದಾಗ ಹೇಗಿರುತ್ತೆ? ಮಜಾ ಬರುತ್ತೆ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.